ಅವನ ಅಕ್ಕನ್ ಇವತ್ತಿ ಮನೇಲಿರೋ ದುಡ್ಡನ್ನೆಲ್ಲ ದೆಪ್ಕೊಂಡು ಹೋಗ್ಬಿಡ್ಬೇಕು. ಅಣ್ಣ, ಏನಾದ್ರೂ ಹೆಲ್ಪ್ ಬೇಕಿತ್ತಣ್ಣ? ನಾನೊಬ್ಬ ಪ್ರೊಫೆಷನಲ್ ಬೀಗ ತೆಗಿಯೋನು, ಆದ್ರೂ ಸ್ವಲ್ಪ ಹೆಲ್ಪ್ ಮಾಡ್ಬಿಡು ನನಗೆ. ಅಣ್ಣ, ದುಡ್ಡು ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ. ಇದಾ, ಇದನ್ ತೆಗಿಬೇಕು ಅಂದ್ರೆ ಐನೂರು ರೂಪಾಯಿ ಆಗುತ್ತೆ. ತಗೋ ತಗೋ, ಬೇಗ ತಗೋ, ಓಪನ್ ಮಾಡ್ಕೊಡು. ಅಣ್ಣ, ನಾನು ಏನ್ ಅನ್ಕೊಂಡ್ನೋ ಅದಕ್ಕಿಂತ ತುಂಬಾ ಕಷ್ಟ ಇದೆ ಇದು. ಐನೂರು ರೂಪಾಯಿ ಅಲ್ಲೆಲ್ಲ ಆಗಲ್ಲ, ಎರಡ್ ಸಾವಿರ ಕೊಟ್ರೆ ಮಾಡ್ಕೊಡ್ತೀನಿ. ಅವ್ಡೆ ಕಾಳ್ತಾನ ಮಾಡಿ ದುಡ್ಡು ದೇಪ ಅನ್ನೋದು ಇವನೇ ನನ್ನ ದುಡ್ಡು ದೇಪ್ತವನಲ್ಲ ಗುರು. ಹೋಗ್ಲಿ ತಗೋ, ಮಾಡ್ಕೊಡು ಬೇಗ. ಏ, ಇವತ್ತು ಫುಲ್ ದುಡ್ಡಾಯ್ತು ದುಡ್ಡು. ನನ್ ಮನೆಗೆ ನನಗೆ ದುಡ್ಡು ಕೊಟ್ಟು ಬೀಗ ತೆಗೆಸ್ಕೊತಿಯಲ್ಲ ಅವ್ರೆ ಅಡಿಗೆಯಿಂದ. ನನ್ ದುಡ್ಡು ತಾನು ನನಗೆ ಹೊಡೆದೋಗ್ಬಿಟ್ಟಲ್ಲ ಇದ್ರು ನನ್ ಮಗ. ನನ್ ದುಡ್ಡು ಕೊಡ, ಅದ ದುಡ್ಡು ಕೊಡ. ಎಂತ ಮರೆ, ಎಲ್ಲ ನೀವ್ಯಾರಿಗೆ ಅದು ಕೊಡು ಇದು ಕೊಡು ಅಂತ ಹೇಳ್ತಾನೆ. ಈ ನೀವ್ಯಾರಿಗೂ ಮಾತ್ರ ಏನು ಕೇಳೇ ಇಲ್ಲ. ಅದೆಲ್ಲ ಏನು ಬೇಡ ದೇವ್ರೆ. ಹೊಸ ಬೈಕ್ ಇಲ್ಲಾಂದ್ರೆ ಹೊಸ ಕಾರು, ಹ್ಮ್ ಇಲ್ಲಾಂದ್ರೆ ಹೊಸ ಮನೆ, ತುಂಬಾ ದುಡ್ಡು. ಹ್ಮ್ ಎಂತ ಮರ ಇದು, ಒಳ್ಳೆವನಾಗಿದ್ದೇನೆ. ಹಾ, ಮಸ್ತಾಗಿರೋ ಒಂದು ಹುಡುಗಿ. ಅದೆಲ್ಲ ಏನು ಬೇಡ ದೇವ್ರೆ. ಎಂತದು ಹೇಳ್ತಿದ್ಯಾ? ಹಂಗಾರೆ ನಿಂಗೇನು ಬೇಡವಾ? ಅದೇ ನೀನಿದ್ಯಲ್ಲ, ಅಷ್ಟು ಸಾಕು.
ಪರಪಂಚ ನೀನೇ ನನ್
ಅದೇ ಏನೇನೆಲ್ಲ ಕೊಡ್ತೀನಿ ಅಂತ ಹೇಳ್ದಲ್ಲ, ಅದೆಲ್ಲ ಕೊಟ್ಟರು ಆಯ್ತದೆ. ಎಂತ ಮರೆ, ಎಲ್ಲ ನೀವ್ಯಾರಿಗೆ ಅದು ಕೊಡು ಇದು ಕೊಡು ಅಂತ ಹೇಳ್ತಾನೆ. ಈ ನೀವ್ಯಾರಿಗೂ ಮಾತ್ರ ಏನು ಕೇಳೇ ಇಲ್ಲ. ಅದೆಲ್ಲ ಏನು ಬೇಡ ದೇವ್ರೆ. ಹೊಸ ಬೈಕ್ ಇಲ್ಲಾಂದ್ರೆ ಹೊಸ ಕಾರು, ಹ್ಮ್ ಇಲ್ಲಾಂದ್ರೆ ಹೊಸ ಮನೆ, ತುಂಬಾ ದುಡ್ಡು. ಹ್ಮ್ ಎಂತ ಮರ ಇದು, ಒಳ್ಳೆವನಾಗಿದ್ದೇನೆ. ಹಾ, ಮಸ್ತಾಗಿರೋ ಒಂದು ಹುಡುಗಿ. ಅದೆಲ್ಲ ಏನು ಬೇಡ ದೇವ್ರೆ. ಎಂತದು ಹೇಳ್ತಿದ್ಯಾ? ಹಂಗಾರೆ ನಿಂಗೇನು ಬೇಡವಾ? ಅದೇ ನೀನಿದ್ಯಲ್ಲ, ಅಷ್ಟು ಸಾಕು.
ಪರಪಂಚ ನೀನೇ ನನ್
ಅದೇ ಏನೇನೆಲ್ಲ ಕೊಡ್ತೀನಿ ಅಂತ ಹೇಳ್ದಲ್ಲ, ಅದೆಲ್ಲ ಕೊಟ್ಟರು ಆಯ್ತದೆ. ಎಂತ ಮರೆ, ಎಲ್ಲ ನೀವ್ಯಾರಿಗೆ ಅದು ಕೊಡು ಇದು ಕೊಡು ಅಂತ ಹೇಳ್ತಾನೆ. ಈ ನೀವ್ಯಾರಿಗೂ ಮಾತ್ರ ಏನು ಕೇಳೇ ಇಲ್ಲ. ಅದೆಲ್ಲ ಏನು ಬೇಡ ದೇವ್ರೆ. ಹೊಸ ಬೈಕ್ ಇಲ್ಲಾಂದ್ರೆ ಹೊಸ ಕಾರು, ಹ್ಮ್ ಇಲ್ಲಾಂದ್ರೆ ಹೊಸ ಮನೆ, ತುಂಬಾ ದುಡ್ಡು. ಹ್ಮ್ ಎಂತ ಮರ ಇದು, ಒಳ್ಳೆವನಾಗಿದ್ದೇನೆ. ಹಾ, ಮಸ್ತಾಗಿರೋ ಒಂದು ಹುಡುಗಿ. ಅದೆಲ್ಲ ಏನು ಬೇಡ ದೇವ್ರೆ. ಎಂತದು ಹೇಳ್ತಿದ್ಯಾ? ಹಂಗಾರೆ ನಿಂಗೇನು ಬೇಡವಾ? ಅದೇ ನೀನಿದ್ಯಲ್ಲ, ಅಷ್ಟು ಸಾಕು.
ಪರಪಂಚ ನೀನೇ ನನ್.
ಅದೇ ಏನೇನೆಲ್ಲ ಕೊಡ್ತೀನಿ ಅಂತ ಹೇಳ್ದಲ್ಲ, ಅದೆಲ್ಲ ಕೊಟ್ಟರು ಆಯ್ತದೆ.